ಹಿರೆ ಸಿರಿಪಾದ ದರ್ಶನಕ್ಕೊಂದು ಬನ್ನಾಗ ವಾಕಾಣಿಕೆನೆಯಾನ ಪತ್ತೊಂದು ಬರಡು. ದೇವರಿಗೆ ನಮ್ಮದಾಲ ಕೊರಡುಂದಿಜ್ಜಿ ಪೂರ ನಮ್ಮ ಆರು ಕೊರ್ನವೇ ನಮ್ಮ ಆರೆಗೆ ಅರ್ಪಿತ ಮಲ್ಪುಣಿ ಅಂಡ ನಮ್ಮಡ ಇಪ್ಪುಣಿ ಇಂಚಿನ ಅದು ಬಂಡ ದೇವರಡ ಕೇನ್ನಾಗ ಇಂಚಿನ ಕೇ ನೋಡು ಒರಿಬೋದು ಕೇಂಡೆಗೆ ದೇವರೇ ಎಂಕ್ ಕಂಡಾಬಟ್ಟೆ ರಶೀದಿ ಮಲ್ಪುವೇರು ಮಾತೆರ್ಲ ಬತ್ತದು ಎಂಕ್ ನನೊಂಜಿ ಜನ್ಮ ಉಂಡುಂದಾಂಡ ಮಾತೆರ್ಲ ಎಂಕ್ ಕಾಸು ಕೊರಡತ್ತಂದೆ ಎನಡ ಎರ್ಲ ಕಾಸು ಕೇಂದ್ರ ಬಲ್ಲಿ ದೇವೇರು ಉಲ ಹಿಡ್ದು ತಾತಾಸ್ತು ಮಲ್ತೀರು. ನೆಕ್ಸ್ಟ್ ಜನ್ಮಡ ನಟು ನೈ ಆಡ ಎರ್ಲ ಕೇಣಿಯರಜ್ಜಿ ಪೂರ ಹಾಗೆ ಕೊರ್ಪುಣೆ ಮಾತ್ರ ಬೊಕೊರಿಬೋದು ಕೇಂಡೆಗೆ ದೇವರೇ ನೆಕ್ಸ್ಟ್ ಒಂಜಿ ಜನ್ಮ ಉಂಡುಂದಾಂಡ ಅಕಲ್ನಕಲ್ನ ಬೇಲೆ ನಕಲಕಲೆ ಮಲ್ಪಡು ಎಂಕ್ ದುಡ್ಡು ಮಾತ್ರ ತಿಕ್ಕೊಡು ತಾತಾಸ್ತು ಅಂಡಿರು ದೇವರು. ನೆಕ್ಸ್ಟ್ ಜನ್ಮಡ ಸುಲಭ ಶೌಚಾಲಯ ಕಾಸು ತೊಂಡಿರೆ ಅಕಲ್ನಕಲ್ನ ಬೇಲೆ ಮಲ್ತು ನೀರು ಪಡೆದು ಬರ್ಪೇರು 500 ರೂಪಾಯಿ ಕೊರು ನಾನು. ಐಕೆ ರಡ್ಡೆ ವಿಷಯಕ್ಕೆ ನೋಡಿಗೆ ಓ ಭಗವತಿ ಅಪ್ಪೆ ಈ ಎಂಕು ಓವು ಕೊರ್ತು ಜನ ಐತ ಬಗ್ಗೆ ಮಂಡೆ ಬೆಚ್ಚ ಮಲ್ಪನ್ ಲೆಕ್ಕ ಮಲ್ಪು, ಈ ಎಂಕು ಓವು ಕೊರ್ತನ ಐತ ಬಗ್ಗೆ ಅಹಂಕಾರ ಬರನ್ ಲೆಕ್ಕ ಮಲ್ಪು ಐನಾತು ಮಲ್ತಂದಾಂಡ ಯಾವ ಎಂಕು ವನ್ಪುಣಂಚಿನ ಪ್ರಾರ್ಥನೆ ನಮ್ಮ ಬ್ರಹ್ಮಕಲಶೋತ್ಸವದ ಸಂದರ್ಭಡು ಮಾತೆರ್ಲ ಸೇರಿದು ಅವೊಂಜಿ ಮಲ್ಪೋಡು. ಐಕೋಸ್ಕರ ನನ್ನತ್ತ ನೆಕ್ಸ್ಟ್ ಜನರೇಷನ್ದ ಬಗ್ಗೆ ನಂಗೆ ಆಲೋಚನೆ. ನೆಕ್ಸ್ಟ್ ಜನರೇಷನ್ ಇನಿ ತಾನೇ ಒಂದೊಂದು ಬಂಡ ಬಜಿ ಶಾಲೆದ ಶಿಕ್ಷಣ ಮಾತ್ರ ಒಂಜಿ ಶಿಕ್ಷಣ, ಕನ್ನಡ ಗಣಿತ ಸಮಾಜ ವಿಜ್ಞಾನ ಅಂದು ಮಾತ್ರ ಶಿಕ್ಷಣ. ಅವು ಬುಡ್ದು ಅವು ಶಿಕ್ಷಣ ಇಲ್ಲಲ್ ದಿಕ್ಕೋಡ ಅವು ಇನ್ನು ದಿಕ್ಕಾಂದ ನಡೆದವರ ನಮ್ಮ ಜೋಕುಲು ಎಲ್ಲೆಲ್ಲೇ ಪ್ರಾಯೋಡೆ ಇನಿ ಮಲ್ಲ ಮಲ್ಲ ಘಟನೆ ಮಲ್ಪರ ಸ್ಟಾರ್ಟ್ ಮಲ್ತದ. ಐಕೋಸ್ಕರ ನಮ್ಮ ದೇವರಡ ಕೇನ್ನಾಗ ಆಲೋಚನೆ ಮಲ್ಪೋಡಿಗೆ ಎಂಚಿನ ಕೇನೋಡು ನಮ್ಮ ಜೋಕ್ಲೆ ಗೆಡ್ಡೆ ಮಲ್ಪು ಒಂದು ಬಂಡ ಮಾತ್ರ ಅತ್ತು ಆ ಜೋಕುಲು ಹಾಳ ಒಂದು ಲೆಕ್ಕ ಐನು ಎಮ್ಮಡ್ದು ಜಾಗ್ರತೆ ಮಲ್ತೊಂಡ್ಲೆ ಉಂಟು. ನಮ್ಮ ಸಂಸಾರ ಎಡ್ಡೆಡಿ ಪೋಡ್ರಂಡ ಐನು ಎಮ್ಮಡ್ದು ಜಾಗ್ರತೆ ಮಲ್ತೊಂಡ್ಲೆ. ಒಂಜಿನದ ಮೊಬೈಲ್, ಬೊಕ್ಕೊಂಜಿ ಮೀಡಿಯಾ, ಬೊಕ್ಕೊಂಜಿ ಮೋಟಾರ್ ಬೈಕ್, ಬೊಕ್ಕೊಂಜಿ ಮನಿ, ಐಕ್ ಪೊಸತ್ತೊಂಜಿ ಐನ ಸೇರ್ದು ನಿತ್ತೆ ಅವು ಮಾಸ್ಕ್. ಮಾಸ್ಕ್ ನಿಜವಾದ ನಮ್ಮ ಪಾಡೊಂದಿತ್ತನೆ ಕೊರೋನಾದ ಪಗ ಇತ್ತೆಗ್ಲ ಶೀತ ಜ್ವರ ಅಂಡ ಪಾಡ್ಬೇರು, ಧೂಳಿತ್ತನ ಮಾರ್ಗ ಉಕ್ಕುಡದೈಟೆ ಪೋಣಗ ಪಾಡ್ಬೇರು. ಕೆಲವು ದಕ್ಲು ಮಾಸ್ಕ್ ಪಾಡುನ್ನೇ ನಾನವ್ರೇನ ಒಟ್ಟುಗು ಬೈಕ್ ಇಡ್ ಪೋಯಿನ ಊರ್ ದಕ್ಲೆಗಳ ಕುಟುಂಬ ದಕ್ಲೆಗಳ ಗೊತ್ತಾಯರ ಬಲ್ಲಿಂದ ಪಣ್ಪುಣಗಲೇ ಮಾಸ್ಕ್ ಪಾಡುನಕ್ಲು ಉಲ್ಲೇರತ್ತ ಅಕ್ಲಿಡ್ದು ಇವು ಅಂತ ಮಾಸ್ಕ್ ಡೇಂಜರ್. ಐನೊಂಚೂರು ಇಂದು ಮಲ್ತೊನ್ಲಿ, ಐನು ಎಮ್ಮಣು ಒಂಚೂರು ಜಾಗ್ರತೆ ಮಲ್ತೊನ್ಲಿ. ಐಕೆ ನಣತ ಜೋಕ್ಲೆಗೆ ಬೋಡೈನೆ ಸಂಸಾರ, ಸಂಸಾರಡು ಸಂಸ್ಕಾರ ಪಣ್ಪುಣಂಚಿನ ಶಿಕ್ಷಣ ಕೊರಡು. ಇಜಿಂದಂಡ ನಮ್ಮ ಜೋಕುಲು ತಿಕ್ಕುಜ ಅಮಸರ ಮಲ್ಪೊಡ್ಚಿ ಬಂಡೇರು ಮಾನಸಿಕ ತಜ್ಞರು ಪಣೊಂದುಲ್ಲೇರು. ಇಲ್ಲಿ ಅಮಸರ ಮಲ್ತನೇ ನಮ್ಮ ತಪ್ಪು. ಬೇಗ ಬೇಗ ಕಲ್ಪೊಡು, ಬೇಗ ಬೇಗ ಬೇಲೆ ದಿಕ್ಕು ಮಾರ್ಕ ದಿಕ್ಕೊಡು, ಬೇಗ ಬೇಗ ಮದ್ಮೆ ಆವಡು, ಬೇಗ ಬೇಗ ಡೈವರ್ಸ್ ಆವಡು, ಬೇಗ ಬೇಗ ಸೈಯೋಡು. ಅವು ಬಡ್ಚಿ ನನ್ನತ್ತ ಜೋಕ್ಲೆಗೊಂತೆ ಲಿಂಬೆ ಚಮಚ ಓಟನ ಕಲ್ಪಾಲೆ. ಬಾಯಿಡು ಚಮಚ ದಿವನು ಮಗ, ಕೊಡಿಟ್ಟು ಲಿಂಬೆ ದಿವನು. ಚಮಚ ಪಂಡ ನಿನ್ನ ಜೀವನದ ಸಾದಿ, ಲಿಂಬೆ ಪಂಡ ಅಪ್ಪಮ್ಮನ ಮರ್ಯಾದಿ, ಅಪ್ಪಮ್ಮನ ಮರ್ಯಾದೆ ತೀರ್ಥಪುರನ್ ಲೆಕ್ಕ ನಿನ್ನ ಜೀವನದ ಪಣಪುಣಂಚಿನ ಲಿಂಬೆ ಚಮಚ ಓಟದ ಮೂಲಕ ಸಂಸ್ಕಾರ ಕಲ್ಪಂಡ ಮಾತ್ರ ನಮ್ಮ ಜೋಕ್ಲೆಗೆ ಸಂಸ್ಕಾರ ಬರುವ ತಂದೆ ಬಂದುಲೆ. ನಮ್ಮ ಮಾತೆರ್ಲ ಪಣ್ಪುಣಿ ಮೊಬೈಲ್ ಹಾಳಾದ ಪೋಯ, ಮೊಬೈಲ್ ಹಾಳಾದ ಪೋಯ, ಮೊಬೈಲ್ ಹಾಳಾದ ಪೋಯ.
ಅಂದಪ್ಪ ಒಂತೆ ಮೊಬೈಲ್ದಲ್ಲ ಪೋದು ಪೋದು ಜೋಕ್ಲೆಗಂತ ಇಂಚಿನ ಆತನಂದು ಗೊತ್ತಿಜ್ಜಿ ಮುರಣಂಜಿ ಪೊಣ್ಣು ಉಂತನ ಇಂಚನೆ ಬಾಕಿ ಇಲ್ಲ ಅಲ್ಲ. ಅರ್ಧ ಗಂಟೆ ಅಂಡ್ಲ ಕಾರ ತಿರ್ತು ಪಾಡು ಜಲ ಕೈ ತಿರ್ತು ಪಾಡು ಜಲ ಇಲ್ಲಲ್ದಕ್ಲಿಗೆ ಇರ್ತಿರ ಸೋಂಕಾತನಂದು ಪೋದು ಕುರ್ಕಾತು ನಾಗ ಇಂಚಿನ ಆನ್ಲೈನ್ ಭರತನಾಟ್ಯ ಶುರು ಆತಂದು ಟೀಚರ್ ಉಂತಿ ಬೆಟ್ಟಿಗೆ ನೆಟ್ವರ್ಕ್ ಪೋತು ಅಂಚ ಬೊಕ್ಕ ಕಾರ ತಿರ್ತು ಪಾಡ್ರೆ ಟೀಚರೇ ಬನ್ನಡತ್ತಿ ಐಕ್ ನಮ್ಮ ಐಕ್ ನಿಕ್ಲು ಧರ್ಮನ ಶ್ರೀಕೃಷ್ಣ ಪರಮಾತ್ಮ ಬಣ್ಣ ಇಂಚಿನ ಗ್ಲಾನಿರ್ಭವತಿ ಭಾರತ ಯಾನ ಭಾರತದ ಅವತಾರ ಮಲ್ತೊಂದು ಬರ್ಪೆ ಗ್ಲಾನಿರ್ಭವತಿ ಜರ್ಮನಿ ಬಂತೊಲಿ ಗ್ಲಾನಿರ್ಭವತಿ ಆಸ್ಟ್ರೇಲಿಯಾ ಬಂತೊಲಿ ಗ್ಲಾನಿರ್ಭವತಿ ಜಪಾನ್ ಬಂತೊಲಿ ಯಾನ ಭಾರತಡೇ ದಾಯ ಅವತಾರ ಮಲ್ತೊಂದು ಬರ್ಪೆ ಎಂಕ ತಂತ್ರಜ್ಞಾನಡು ಮಿತ್ತು ಬೋಯಿನಂಚಿನ ದೇಶ ಅಗತ್ಯಜ್ಜಿ ಎಂಕ ಮಂತ್ರಜ್ಞಾನಡು ಮಿತ್ತು ಬೋಯಿನಂಚಿನ ದೇಶ ಬೋಡು ಐಕ್ಕೋಸ್ಕರ ಯಾನ ಭಾರತದ ಅವತಾರ ಮಲ್ತೊಂದು ಬರ್ಪೆ. ಈ ಸತ್ಯలను ಪೂರ ನನ್ನತ ಜೋಕ್ಲೆಗೆ ಒಂಚೂರು ನಮ್ಮ ತೆರಿಪಾಯಿ ಜಿಂದಾಂಡ ನನ್ನತ ಜೋಕುಲ್ಲ ಸಮಾಜ ಬುಕುಡು ನೆನೆ ಓದೋಡಾತೆ ಎಂಜಿನ ಬ್ರಿಟಿಷರು ನಮ್ಮನ್ನು ಆಳಿದರು, ಮೊಘಲರು ನಮ್ಮನ್ನು ಆಳಿದರು, ಕುಶಾನರು ನಮ್ಮನ್ನು ಆಳಿದರು, ಅವರು ನಮ್ಮನ್ನು ಆಳಿದರು, ಅವರು ನಮ್ಮನ್ನು ಆಳಿದ್ದು, ನಾವು ಅವರನ್ನು ಇಟ್ಕೊಂಡು ನೇಳಿದ್ದು, ಒಣಗೆತೆ ಕೆಳಗೆ ತಾಳಿದ್ದು. ಒಂದನೇ ಪುಳಕೇಶಿ ದಂಡೆತ್ತಿ ಬಂದ, ಎರಡನೇ ಪುಳಕೇಶಿ ಕುಂಟೆತ್ತಿ ಹೋದ. ಇದೇನು ಮಾತ್ರ ಅತ್ತು ಸ್ವಾಭಿಮಾನಡು ಜೀವನದ ಪೊಡು ಬಣಪುಡಂಚಿನ ಕಲ್ಪಾವಡ ಐಕ್ಕಿ ಬ್ರಹ್ಮಕಲಶಲು ಪುರ ಎಂಜಿನಕ್ಕೆ ಬಂಡ ನಿಕಲು ಒಟ್ಟಾವಡು ಮಾತೆರ್ಲ ಒಟ್ಟಾಲೆ ಧರ್ಮನ ಬೂಕುಡು ನಾಡೊಡ್ಚಿ, ಧರ್ಮನ ದೇವಸ್ಥಾನ ನಾಡೊಡ್ಚಿ, ಧರ್ಮನ ಚರ್ಚಿಡು ನಾಡೊಡ್ಚಿ, ಧರ್ಮನ ಮಂದಿರಡು ನಾಡೊಡ್ಚಿ, ಧರ್ಮನ ನಿಕಲ್ನ ಕುಟುಂಬಡು ನಾಡ್ಲೆ వంಡೆ. ಸುರೂಕು ಕುಟುಂಬ ಧರ್ಮನ ಜೋಕ್ಲೆ ಕಲ್ಪಾಲೆ ಕೌಟುಂಬಿಕ ಧರ್ಮ ಇಂಚಿನ ಉಂಡು. ಅಪ್ಪ ಅಮ್ಮ ಗೆಡ್ಡೆ ಜೋಕುಲಾಪುಣ, ಗಂಡನ ಗೆಡ್ಡೆ ಬಡದಿ ಆಪುಣ, ಮಾಮಿ ಸಮ್ಮಲ ಗೆಡ್ಡೆ ಮರ್ಮಲಾಪುಣ ಇಂದು ಪೂರ ಆವಡು. ಆಂಡ ಇನಿ ದಾನ ಹತ್ರ ಮಂಡ ಕುಟುಂಬಡೆ ವ್ಯವಸ್ಥೆಲ್ಲ ದೂರ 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 ಅದು ಒಂಜಿ ಕಾಲ ಆಯ್ತಂದು ದಾಯ್ತಾ ಮರ್ಮಯ ಬತ್ತದ ಮಗಲೇನ ಮಾತ್ರ ಮದ್ಮೆ ಆದಲೆ ತಂದು ಓಪುಣ ಕಾಲ ಆಯ್ತಂದು. ಇನ್ನಿತ ಕಾಲ ಅಂತ ವ್ಯತ್ಯಾಸ ಆತಂದು. ಮರ್ಮಯ ಬತ್ತು ಮಗಲೇನ ಮದ್ಮೆ ಆದಲೆ ತಂದು ಓಪುಣಿ, ಮರ್ಮಲ ಬತ್ತು ಮಗನ ಮದ್ಮೆ ಆದಲೆ ತಂದು ಓಪುಣಿ. ಲಾಸ್ಟಿಗೆ ಇಲ್ಲ ಅಪ್ಪ ಅಮ್ಮಗೆ ವ್ಯವಸ್ಥೆ ಜೀವನ ಪುಣಂಚಿನ ಪರಿಸ್ಥಿತಿ ಆತಂದು ಇಂದು ಆಯರವಲ್ಲಿ. ಅದಕ್ಕೋಸ್ಕರ ಸಂಸಾರಡ ನಾಡ್ಲೆ ಜೋಕುಲು ಮೊಬೈಲ್ ದಾಳಾದ ಪೋಯ ಮೊಬೈಲ್ ದಾಳಾದ ಪೋಯ ಅಂತ ಪಣ್ಪುಣೆ ಹಿಡ್ದಿಲ್ಲ ಮಲ್ಲಕ್ಲೆಂಚಲ್ಲ ಅಂದ ಒಂಚೂರು ಆಲೋಚನೆ ಮಲ್ಪೊಡ ಆತನ ಬಂದುಲೆ. ಇಂಚನೆ ಕಾರ್ಯಕ್ರಮ ಅದು ಒಂಜಿ ದಿಕ್ಕಡು ಪೋದು ಒಂಜಿ ಗಂಟೆ ರಾತ್ರಿ ಆತಂದು ಕಂಡನಿ ಬಡದಿ ಪೊರ್ಲುಡೆ ನಿದ್ರೆ ಮಲ್ತೊಂದುಲ್ಲೇರು. ಬಡದಿ ಕೊಂಜಿ ಶಬ್ದಕ್ಕೆ ನೊಂದುಂಡಿಗೆ ಭಯಂಕರ ಶಬ್ದ ಗರ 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 ಒಂದು ಇಂಚಿನ ಶಬ್ದಪ್ಪ. ಹೆಚ್ಚಿನ ಅಂಶ ಸಿಟ್ ಔಟ್ ಹೊಡಿತನ ಮರ ಕೊಯ್ಯೊಂದುಲ್ಲೇರು ಬಂಡದು ಲೈಟ್ ಪೂರ ಪಾಡ್ದು ಎಂಚಿನ ಸಿಟ್ ಔಟದ ಮರಲ ಅಂಚನೆ ಉಂಡು ಮರ ತಡಿಟ್ಟು ನಾಯಿ ಜೆತ್ತೊಂದು ದಾಲ ತೊಂದರೆ ಹೆಜ್ಜೆ ಆಂಡಲ ಶಬ್ದ ಉಂಟು ಉಂತುಜಿ ಒಲ್ತುಂದು ತೂನಾಗ ಕಂಡನ ರೂಮ್ ಹಿಡ್ದಿಗೆ ಸೀದ ಪೋಯರ್ ಕಂಡನ ಲಕಾಯರ್ ಲಗ್ಲೆ ಎಂಚಿನಾತ ನೀರಿ ಎಂಕ ತಿಗಲೆ ಬೆನೆ ಒಂದುಂಡು ಬಂಡೆ ತಿಗಲೆ ಬೆನೆ ಬಂಡ ಪೋಯಿನವಳು ಪೂರ ಆ ಕ್ಯಾಬೇಜ್ದೆಲ್ಲ ನೆತ್ತ ಇಂದು ಪೂರ ತಿಕ್ಕೊಂಡತ್ತ ಇಂಚಿನ ಕ್ಯಾಬೇಜ್ಲ ಕಾಲಿಫ್ಲವರ್ಲ ಪಾಡ್ನ ಕಡಲೆ ಅವು ಇಂದೇನು ಪೂರ ಕಂಡ ಬಟ್ಟೆ ತಿನ್ಪುಣತ್ತು ಅವು ದಲ ತಿಗಲೆದ ಹಾರ್ಟ್ದ ಸಮಸ್ಯೆ ಅತ್ತು ದಿನಕ್ಕೆ 14 ಸರ್ತಿ ಅಪಾನವಾಯು ಬೋಡಿಗೆ ನನ್ನೆಲ್ಲ ಫೋನ್ ಮಲ್ಪೊಡ್ಚಿ ಎನ್ನ ಪದಿಮೂಜಿ ಐನೆ ಪದ್ನಾಜಿ ಅಡುಗೆ ದಾನೆ ಅಂಡು ಕೆಲವು ದಕ್ಲೆ ಪದ್ನಾಜಿ ಒರೋಣೆ ಬೋಂಡ್ಲ ಬೋಂಡು, ಕೆಲವು ದಕ್ಲೆ ಕಂತು ಪ್ರಕಾರ ಬೋಂಡ್ಲ ಬೋಂಡು. ಅವು ಪೋಯರ ಬುಡ್ಜಿಂದಾಂಡ ಬೈಪಾಸ್ ಮಿತ್ತು ಬರ್ಕೊಂಡು ಅವಿರಿಗೆ ಗ್ಯಾಸ್ಟ್ರಿಕ್ ಆಯ್ನೆ ಅವೇನು ಕೊತ್ತಂಬರಿದ ಕಷಾಯ ಸರಿ ಮಲ್ಪೆ ವಂಡೇರು ಜೀರಿಗೆಲ್ಲ ಕೊತ್ತಂಬರಿ ಕಾರ್ದು ಕಷಾಯ ಮಲ್ತು ಕೊರಿಯರು ಕಮ್ಮಿ ಆಪುಜಿ. ಬಡದಿಗೆ ಕೋಪ್ ಶುರುವಾಂಡು ಬೆಚ್ಚ ಈತ ಹಾರ್ಟ್ ಅಟ್ಯಾಕ್ ಪೂರ ಕಂಡಾವಟ್ಟೆ ಹಾಪಂಡತ್ತ ದೆತ್ತದು ತುಕ ಫೋನ್ ಇಂಚಿ ಕೊರ್ಲಿ ಮಂಡಿ ಡಾಕ್ಟ್ರಿಗೆ ಫೋನ್ ಮಲ್ಪೆ ಡಾಕ್ಟ್ರಿಗೆ ಫೋನ್ ಮಲ್ಪೆ ಅಂದು ಫೋನ್ ಕೊರ್ನಾಕ ಫೋನ್ ಲಾಕ್ ಉಂಟು. ಲಾಕ್ ಪಾಡ್ದು ಇಂಚಿನ ಕೊರ್ಪಣೆ ಲಾಕ್ ಎತ್ತು ಕೊರ್ಲೆ ಆತನ ಕಂಡನಿ ಮನ್ಪೆಗೆ ಫೋನ್ ಮಲ್ಪೊಡ್ಚಿ ತಿಗಲ ಬೆನೆ ಕಮ್ಮಿ ಆಂಡು ದೇವಣ್ಣ ಲಾಕ್ ದೆತ್ತು ಕೊರಂಡ ಪೊಡಿದಿನ ತಿಗಲೆ ಪುಡ ಉಂಡು ಆತುಂಡ ಇಟ್ಟು ವಿಷಯ. ನಮ್ಮ ಮಲ್ಲಕ್ಲು ಇದು ಪೂರ ಲಾಕ್ ಹಿಡ್ದು ಇದು ಜೋಕುಲು ಸರಿಜ್ಜಿ ಜೋಕುಲು ಸರಿಜ್ಜಿ ಬಂದ ಟಾಂಕಿಡಿತ್ತಿನ ನೀರತ್ತ ಟ್ಯಾಪ್ ಬರ್ಪಣೆ. ಅದಕ್ಕೋಸ್ಕರ ಎಲ್ಲಿಡದೆ ಸಂಸ್ಕಾರ ಒಂತೆ ಕಲ್ಪಾಲೆ ಗಟ್ಟಿ ಆ ನೀನು ಪತ್ತೊಂಡ್ಲೆ ಬೀಚ್ ಇಡ್ಬೋದು ಏತು ಗಂಟೆ ನಮ್ಮ ಮೀ ಒಂದಿತ್ತಲ್ಲ ಬಂದುಲೆ ಬಾಜೆಲಾನಗ ನಮ್ಮ ನೀರ್ದ ನಮ್ಮ ಕೊಣೈನ ನೀರ್ದ ಬಾಟ್ಲಿ ದಾಡಿಗೆ ಬರೋಡತ್ತಂದೆ ಬೀಚ್ ಇಟ್ಟಿತ್ತಿನ ನೀರನ್ನು ಪರಿಹಾರ ಪೂಜಿ ನಮ್ಮ. ಐಕ್ ನಮ್ಮ ಪ್ರತಿ ಕುಟುಂಬ ಭಾರತನ ವಿಶ್ವಗುರು ಒಂದು ಲೆತ್ತನೆಂಚಿನಕ್ಕೆ ಬಂಡ ಪ್ರತಿ ಕುಟುಂಬದ ಪಿರವಡೆ ದೈವ ದೇವರುಲ್ಲೇರು. ಪ್ರಕೃತಿ ದೇವರನ ತೂಪುಣಂಚಿನ ದೇಶ ಒಂಜಿತ್ತನ ಭಾರತ ಅತ್ಯಂತ ಎಡ್ಡೆ ಕೌಟುಂಬಿಕ ವ್ಯವಸ್ಥೆ ಇತ್ತನಂಚಿನ ಒಂಜಿ ದೇಶ ಇತ್ತುಂಡಂದಾಂಡ ಅವು ಭಾರತ. ಒಂದು ರಡ್ಡು ಪೋಣಂದಾಂಡ ಆ ಆಯ್ತಾ ಬೇರೆ ಬೋಯ್ಲೆ ಕಾಪುಂಡು ಐಕ್ ನಿಕ್ಲ ಕುಟುಂಬ ಧರ್ಮನ ಜೋಕ್ಲೆ ಕಲ್ಪಾಲೆ ಸುರುಕು. ಇಜಿಂದಾಂಡ ಒರಿ ಪೂಜಿ ವಿಮಾನ ಮಿತ್ತು ಬೋದಿತ್ತನಿಗೆ ಮಿತ್ತು ಪೋಂದಿ ಪುಣಗ ಪೈಲಟ್ ಬಂಡೇರಿಗೆ ವಿಮಾನ ಹಾಳಾತಂದು ಮಾತೆಲ್ಲ ಬೆಲ್ಟ್ ಪಾಡುಂಡ್ಲಿ ಪೂರ ಬೆಲ್ಟ್ ಪಾಡ್ದು ಬಗ್ಗದು ಪರಕೆ ಬಂಡ್ರ ಶುರು ಮಲ್ತಿರು. ಕೆಲವುದಾಕ್ಲು ಕುಂಕುಮಾರ್ಚನೆ ವಂಡೇರು, ಕೆಲವುದಾಕ್ಲು ಕರ್ಪೂರ ಆರತಿ ವಂಡೇರು, ಕೆಲವುದಾಕ್ಲು ಭೂತ ಪೂಜೆ ವಂಡೇರು, ಬೊಕ ಕೆಲವುದಾಕ್ಲು ಕೋಲ ನೇಮ ಅಗೇಲು ಪೂರ ವಂಡೇರು. ಬೊಕ ಸಯ್ಯರ ರೆಡಿ ಆಯ್ನಾಕ್ಲು ಖಾಲಿ 500 ರೂಪಾಯಿ ವಾಡಬೆ ಅಂಡೇರು. ಓಲಾಂಡ್ಲದಾನೆ ಮಿತ್ತಾಂಡ್ಲದಾನೆ ತೀರ್ಥಾಂಡನೆ ಸಯ್ಯಡಂಚಿ ಒರ್ತಿ ಪೊಣ್ಣು ಮಾತ್ರ ಕೆಬಿಕ್ ಪದ್ಯದಿದ್ದು ನಲಿತೊಂದಿಲ್ಲ ಅಲ್ಲಿಗೆ. ಬಾಕಿ ತಕ್ಕಲು ಪಂಡ್ರಿ ಮಂಡೆ ಸರಿ ಜನಕ್ಕೆ ಎಂಕಲ್ಲ ಪೂರ ಚಂಡಿ ಅಂಡು ಮುಳ್ಳು ಪೋಡಿತದು ಈ ಪದ್ಯ ದೀದಿಗೆ ಏನೊಂದಿಲ್ಲ ತಾನು ಆತನಗಾಲ ಬಂಡಲ್ಲಿಗೆ ಇಲ್ಲಿ ನಿಖಿಲ್ ಬೋಡಂಡ ಪೋಡಿಪುಲ್ಲ ಎಂಕದಲ್ಲ ಮಂಡೆ ಬೆಚ್ಚಜ್ಜಿ ದಯಪಂಡ ಪೈಲಟ್ ನಮ್ಮೇರು ಅರೆ ಗೊತ್ತುಂಡು ಪಿರಾವುಡು ಏರು ಸೈತ್ಯರಂಡ್ಲ ಅವು ಎನ್ನ ಮಗಾಲೊಂಜಿ ಸಯ್ಯರ ಬಲ್ಲಿಂದು ಕರೆಕ್ಟ್ ಜಾಕೆಟ್ ವಿಮಾನ ಜಪಡ ಬೇರು ಬಂಡ್ಪುಡಂಚಿನ ಎಂಕ್ ಗೊತ್ತುಂಡು. ಅಂಚ ಪತನೋಡಿಗೆ ಅಪ್ಪೆ ಭಗವತಿನ ಸೋಲು ಕೊರಂಡಲ ತೊಂದರೆಜ್ಜಿ ಭಗವತಿ ಅಪ್ಪೆ ಕೈನೊಂಜಿ ಬಗೆ ಬುಡಡ ಐಕೆ ಬಣ್ಪಣವೇ. ನಮ್ಮ ಭೂಮಿ ಡಿಪ್ಪುಣಗ ಪೂರ ಸಮಸ್ಯೆ ಆನಂದಂಡ ಗ್ರಾಮ ಪಂಚಾಯತ್ ಮೆಂಬರಿಗೆ, ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ, MLAಗೆ, MPಗೆ ಪೂರ ನಮ್ಮ ದೂರು ಕೊರಳಿ ಭೂಮಿ ಬಿಡ್ದು ಮಿತ್ತು ಪೋನಾಗ ಅಪಾಯ ಆನಂದಾಂಡ ನಂಗೆ ನೆಂಪಾಪುಣೆ ಸ್ವಾಮಿ ಪಂಚಾಯತ್ ಅಧ್ಯಕ್ಷರೇ ಹೊರ ಕಾಪುಲೆ, ಸ್ವಾಮಿ ತಹಶೀಲ್ದಾರ್ರೆ ಹೊರ ಕಾಪುಲೆ, ಸ್ವಾಮಿ DC ಹೊರ ಕಾಪುಲೆ ಪಣ್ಪುಜ ನಮ್ಮ ಅಪಗ ನಂಗೆ ನೆಂಪು ಬರ್ಪಣೆ ಓ ನಮ್ಮ ಕುಟುಂಬದ ದೈವ ದೇವಿರ್ಲ ನಮ್ಮ ಊರ್ದ ದೈವ ದೇವಿರ್ಲ. ಐಕೋಸ್ಕರ ಐನು ಗಟ್ಟಿ ಪತೋ ನೋಡು ಪಣ್ಪುಣಂಚಿನ ಆ ಒಂಜಿ ಶಿಕ್ಷಣನ ನಮ್ಮ ಜೋಕ್ಲಿಗೆ ನಮ್ಮ ಎಲ್ಲಿಡದಿಂಚಿಯೇ ಕೊರ್ಪುಣಂಚಿನ ಪ್ರಯತ್ನ ಅವಡು. ಐಕ್ ನಮ್ಮ ಒಟ್ಟ ಅವಡು ಇತ್ತದ ಜೋಕುಲು ದುಂಬುದ ಜೋಕುಲು ಲೆಕ್ಕ ಹತ್ತು ಬಂದುಲ್ಲ. ದುಂಬು ನಮ್ಮ ಹಿರಿಯಕ್ಲೆ ಗೊತ್ತಿತ್ತಂದು ಕಲ್ಪುನ ಪ್ರಾಯ ಆಜಿ ವರ್ಷ ಅಂದು ಐಕ ಆಜಿ ವರ್ಷ ಮುಟ್ಟ ಬಜ್ಜೆ ಬೆಜ್ಜೆ ಒಂದು ಬಲ, ಬಜಕ್ರೆ ಅರೆ ಒಂದು ಬಲ, ಪಂತಿಗೆ ಪೋಲ, ನೆಕ್ ತೋಟಗೂ ಪೋಲ, ತರಕಾರಿ ದಡೆ ಪೋಲ ಅಂದ್ ಮಾತ್ರ ಪಣ್ಣೆ ಅತ್ತಂದೆ ಬೇತೆದಾಲ ಜಿನಿ ಮೊಂಟೆ ಚೇರಂಟೆ ಕುರುವಾಯಿನ ಸಮೇತ ಜೋಕುಲು ಗೂಗಲ್ಗೆ ಎಣ್ಣೆ ಪರಿಸ್ಥಿತಿ ಬೈದು. ಹಲೋ ಗೂಗಲ್, what is Monte? ಅವು ಕರೆಕ್ಟ್ ಗಂಡ ಮೊಂಟೆ ತೋಜ್ಪ ಉಂಡು ಜಿನ ಒಂಟೆ ತೋಜ್ಪ ಉಂಡು ಜಿನ ಸೊಂಟೆ ತೋಜ್ಪ. ಪ್ರಕೃತಿದ ಜ್ಞಾನ ನೆಜ್ಜಿ ದಯವಂಡ ನಂಗೆ ಅಮಸರ ಮೂಜರೆ ವರ್ಷಡೆ ಕಲ್ಪೋಡು, ಬೇಗ ಬೇಗ ಕಲ್ಪೋಡು, ಬೇಗ ಬೇಗ ಕಲ್ಪೋಡು. ಮೂಜರೆ ದುಂಬ ಎಂಕ್ಲೆಗೆ ಆಜಿ ವರ್ಷ ಆಯ್ನೆಟ್ಟ ಮಂಡೆ ವೆಚ್ಚ ಶಾಲೆಡ್ಲ ಪೆಟ್ಟಿತ್ತು. ಈತ ಶಾಲೆಡ್ ಅಲಕ್ಕ ಪೆಟ್ಟು ಕಮ್ಮಿ, ಅದು ಪೆಟ್ಟು ಕಮ್ಮಿ ಉಂಡ ಪೆಟ್ಟಿಜ್ಜಿ. ಈತ ಪೆಟ್ಟದ ಬದಲ ಕೆತ್ತಿ ಉಂಡು, ಚಿಕ್ಕಿ ಉಂಡು, ಪರಂದುಂಡು, ಪೇರುಂಡು, ರಾಗಿ ಉಂಡು, ಚಪ್ಪಲುಂಡು, ಬೊಕ್ಕ ಯೂನಿಫಾರ್ಮ್ ಉಂಡು, ಬೊಕ್ಕ ಬೂಕುಂಡು. ಓಡೆ ಮುಟ್ಟ ಬಂಡ ವರ್ಷಕ್ಕೆ ಎರಡು ಸರ್ತಿ ಬಂಜಿದ ಪುರಿ ಸಮೇತ ಬಿದಾಯಿ ಪಾಡ್ನೆ ಗವರ್ಮೆಂಟ್. ಶನಿವಾರ ಮಧ್ಯಾಹ್ನಕ್ಕೆ ಪುರಿತ ಮಾತ್ರ ಕೊರ್ಪಣಮ ಐತಾರ ಪೋಪುಣ ಪುರಿಯವು ಕರ್ನಾಟಕ ರಾಜ್ಯ ಸರ್ಕಾರ ಸಾರ್ವಜನಿಕ ಶಿಕ್ಷಣ ಇಲಾಖೆ. ಅವು ದುಂಬು ಕಟಕಟ ಆದ ಪೋಂದಿತ್ತನ ಗೊತ್ತಾಗ್ತದೆ, ದುಂಬು ಇಡೀ ಪೋಂದಿತ್ತನ ಗೊತ್ತಾಪದಿಜಿ, ಇತ್ತೆ ಕಟಕಟ ಆದ ಪೋಂದಿ ಐಕೆ ಬಂಡೇರು. ಇತ್ತೆ ಮೂಜಾರು ವರ್ಷ ಕೆಲವು ಜೋಕುಲಿಗೆ ಸುಳ್ಳುದ ಸುಳ್ಳುದ ಪದ್ಯನೆ. Johnny Johnny yes papa, eating sugar no papa, telling lies no papa, open your mouth ಹೇ ಹೇ ಹೇ. ಬಾಯ್ದೊಲ್ಲ ಸಕ್ಕರೆ ಒಂದು ಸುಳ್ಳೆ ಬಣ್ಪಣ ಐಕೆ ಅಮಸರ ಮಲ್ಪರ ಬೋಡ್ಚಿ ಒಂತೆ ಜೋಕ್ಲಿಗೆ ಸಹಜವಾದ ಬೆಳವಣಿಗೆ ಕೂಡಲೇ ಒತ್ತಡ ಕೊರಡ್ಚಿ, ಒತ್ತಡ ಒತ್ತಡ ಕೊರುಣ ನಾಡೈನಿ ಓಡೆಗೆ ಪರಿಸ್ಥಿತಿ. ಎಕ್ಸಾಮ್ ಬರಿಯರ ಅನಗ ಹಾಲ್ ಟಿಕೆಟ್ ದಿಕ್ಕು ನಾನಿ ಊರು ಬಿಡ್ದು ಬೋದು, ಇಡೀ ಊರುಡು ಗಲಾಟೆ ಅನಗಲ ನಮಕ್ ಗೊತ್ತಿಜ್ಜ ಅನ್ನೋ ಪರಿಸ್ಥಿತಿ ನಮ್ಮ ಬರ್ಪ. ಅದಕ್ಕೋಸ್ಕರ ಅವ್ವ ಆಯರ ಬಲ್ಲಿ ಇತ್ತದ ಜೋಕುಲು ಭಾರಿ ಬುದ್ಧಿವಂತರುಳ್ಳೇರು. ಒಂಜಿ ಶಾಲೆಡ್ ಸ್ಕೂಲ್ ಡೇ ಒಂದಿತ್ತು. ಸ್ಕೂಲ್ ಡೇ ಅನಾಗ ಒಂಜಿ ಆ ಊರ್ದಾರೆ ಹಿರಿಯಾರ ಪೋದು ಒಂಜಿ ಈತ ಚಾಕ್ಲೇಟ್ ಕೊಣದು ಕೊರಿಯೇರು. ಎನ್ನೆಲ್ಲ ಕೊಡು ಜೋಕ್ಲಿಗೆ ಚಾಕ್ಲೇಟ್ ಕೊರ್ಲೇರು. ಆಯ್ನ ಕೈ ತಲದಿಲ್ಲ ಅಲ್ದಾರ್ದು ಏರು ಅರೆಗ್ಲ ಬೇರೆಗ್ಲ ಸರಿ ಇಚ್ಚಿ. ನಾನು ಅಂಬ್ಯಾನ ಪುದರ್ ಮೈಕಾಡು ಪಣ್ಪೇರು ಎನ್ನ ಪಣ್ ಪೂಜೆರು ಬಂಡೇರು ಬೇರೆ ಆ್ಯಪಲ್ದ ಬಟ್ಟಿ ಇವತ್ತೊಂದು ಹತ್ತೇರು ಬಟ್ಟಿ ಬತ್ತೊಂದು ಹತ್ತು ಟೀಚರ್ ಕೊರಿಯರಿಗೆ. ನನ್ನ ಟೀಚರ್ ಬಂಡೇರು ನೇನು ಏರು ಪಟ್ಟೊಂದು ಗುಳ್ಳು ನನ್ನ ಐನ ದಿಯೇರು ಅವಳೊಂಜಿ ಬೋರ್ಡ್ ಬರೆದು ಬಾಡಿಯರು, ಆ್ಯಪಲ್ ಒಂದೊಂದೇ ತೆಗೆದುಕೊಳ್ಳಿ ಭಗವತಿ ನೋಡುತ್ತಿದ್ದಾಳೆ, ಆ್ಯಪಲ್ ಒಂದೊಂದೇ ತೆಗೆದುಕೊಳ್ಳಿ ಭಗವತಿ ನೋಡುತ್ತಿದ್ದಾಳೆ. ನಾನು ಅವ್ರಿಗೆ ಹೋದು ಚಾಕದೆ ತಂದು ಬೋದು ಆಪೇಕ್ ಚಾಕ್ಲೇಟ್ದಾಗ ಐತಲ್ಲ ಬರೀ ಹೇಗೆ, ಚಾಕ್ಲೇಟ್ ಎಷ್ಟು ಬೇಕಾದರೂ ತೆಗೆದುಕೊಳ್ಳಿ ಭಗವತಿ ಆ್ಯಪಲ್ ನೋಡುತ್ತಿದ್ದಾಳೆ. ಐಕ್ ಪನ್ಪುಣಿ ಎಲ್ಲಿ ಅಪ್ಪಣಾಗ ಬಿತ್ತುನ ವಿಷಯನ ಎಡ್ಡೆಡ ಬಿತ್ತೋಡು. ಟೀಚರ್ ಫೋನ್ ಮಲ್ತೀರಿ ಇರ್ ನಮಗೆ ಶಾಲೆಡ್ ಕಂಡಾಬಟ್ಟೆ ಪೆನ್ನು ಕಂಡು ಬೇನು ಆಮೇಲೆ ಬಂಡೇರು ಅಂದ ಪೆನ್ನು ಕಂಡು ಬೇನಾ ಎಲ್ಲರದೊಕ್ಕ ಕಂಡು ಏನು ಬುದ್ಧಿ ಬನ್ಪೆ ಬಂಡೇರು ಫೋನ್ ಏನು ಮಗನಲ್ಲಿತ್ತೀರಿ ಬರಮೆಂಚಿ ಶಾಲೆಡ್ ಪೆನ್ನು ಕಂಡು ಬನಂಬೆ ಶಾಲೆಡ್ ದಾಯಂಬೆ ಪೆನ್ನು ಕಂಡು ಬಾ. ಟೀಚರ್ ಫೋನ್ ಮಲ್ತೇರು ಶಾಲೆಡ್ ದಾಯಂಬೆ ಕಂಡು ಬಾ ನಿಕ್ ಬೋಡಂಡ ಏನ ಆಫೀಸ್ ಹಿಡ್ದ ಐವ ಬೋಡಂಡ ಐವ ಕೊಣದು ಕೊರು ಪೂಜಾ ಮಗ ಗೊತ್ತಾಂಡ ಅಮ್ಮೇರ ಆಫೀಸ್ ಕಂಡುನೆ ಯಾನ್ ಶಾಲೆಡ್ ಕಂಡುನೆ ಬೊಕ ಸಂಸ್ಕಾರ ಶಾಲೆಡ್ ಬರ್ಪುಣೆ ಬಂಡ ಓಲ್ಪಡ್ದು ಬರ್ಪುಣೆ. ಅದಕ್ಕೋಸ್ಕರ ಇಲ್ಲಲ್ದ ಪಾತ್ರ ಜಾಸ್ತಿ ಉಂಡು. ಓವು ಇತ್ತನ್ಲ ಎಲ್ಲಿಯ ದೈಕ್ ಮದೆ ಕಟ್ಟೋಡತ್ತಂದೆ ನಮ್ಮ ಮಲ್ಲ ಮರಕ್ಕೆ ಮದೆ ಕಟ್ಟರೆ ಪೋಯರ ಬಲ್ಲಿ.
ಐಕ್ ಕಿಶೋರಾವಸ್ಥೆಡು ಪ್ರಾರಂಭ ಮಲ್ಪುಲೆ ಎಲ್ಲಿ ಪುಣಗನೆ ಸಂಸ್ಕಾರ ಕೊರಿಯರ ಪ್ರಾರಂಭ ಮಲ್ಪುಣೆ ಬಂಡ ಅವು ಗಣಿತ ವಿಜ್ಞಾನ ಸಮಾಜ ಶಾಲೆದ ಸಬ್ಜೆಕ್ಟ್ ಹಿರಿಯಕ್ಲ ಬಣ್ಣ ಶಬ್ದ ಸ್ಪರ್ಶ ರೂಪ ರಸಗಂಧ ನೆತ್ತ ಬಗ್ಗೆ ನಮ್ಮ ಗಮನ ಕೊರುಣದಾಂಡ ಮಾತ್ರ ಆವು. ಐಕೋಸ್ಕರ ಅಂಚಿನ ಒಂಜಿ ಸಮಾಜನ ಸೃಷ್ಟಿ ಮಲ್ಪುಲೆ. ಐಕಿ ಬ್ರಹ್ಮಕಲಶರು ಪುರಪುಣೆ ಒಟ್ಟಾವಡು ಕುಟುಂಬ ದೈವ ದೇವರನ ಕಾರ್ಯಕ್ರಮ ಅಂಚಿನಕ್ಕೆ ಒಟ್ಟಾವಡು ಪೂರೆಲ್ಲ ಒಟ್ಟಾವಡು ಒಟ್ಟಾವಡು ಒಟ್ಟಾವಡು. ಐಕೆ ಬಿನ್ನೇರು ಬರ್ಪುಣೆ ಅಂದು ಒಂಜಿ ಇಲ್ಲಡೆ ಫೋನ್ ಬತ್ತನಿಗೆ ಎಂಗ್ಲ 16 ಜನ ಬಿನ್ನೇರು ಬರ್ಪ ಒಂಜಿ ತಾರೀಕಿಗೆ 16 ಜನ ಬಿನ್ನೇರು ಬರ್ಪ. ಫೋನ್ ಕಂಡನಿ ಫೋನು ಪಾತೇರಿಯರು ಫೋನ್ ಕಟ್ಟು ಮಲ್ತೇರು ಬಡದಿರ ಬಂಡೇರು ಎಂಗ್ಲ 16 ಜನ ಬಿನ್ನೇರು ಬರ್ಪೆರಿಗೆ ಎಲ್ಲ ಅಂಜಿನ್ ಬರಡು ಬಂಡೇರು ಬಡದಿ ಬರಡು ಬಂಡ 250 ರೂಪಾಯಿ ಜಿಂಕ್ ಬ್ಯಾಂಕ್ ಪೂರ ಕಟ್ಟದು 16 ಜನ ಬಿನ್ನೇರು ಬತ್ತೇರಂಡ ಒಣಸಿಗೆ ಐಕ್ ನೆಕ್ಕು ಪೂರ ವ್ಯವಸ್ಥೆ ಮಲ್ತನ ಓಡು ಯಾಂದಲ ಸಾಲ ಮಲ್ತದ ಬಿನ್ನೇರನ್ನು ಸಾಂಕುಜಿ ಆತನಗ ಬಡದಿ ಬಂಡೇರು ಕೊರೆ ಪುಣಿದೆ ತುಡೆ ಓಡೆ ಬತ್ತನ ಪರಿಸ್ಥಿತಿ. ಎಂಗೇಜ್ಮೆಂಟ್ ಆದ ಮದ್ಮೆ ಅಪಣೆಗೆ ದುಂಬು ನಮ್ಮ ಫೋನ್ ದಿಯರ ಉಡ್ಪಣ ಪಾತಿರ್ ಬೇಬಿ ಪಾತಿರ್ ಬೇಬಿ ಪಾತಿರ್ ಚಿನ್ನು ಯಾನ ಮುಲು ಬರಿಟ್ಟು ಉಂತದ ಚಿನ್ನು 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 ಬಂಡದು ಪ್ರೀತಿ ಅಂಡು ಮದ್ಮೆ ಮಲ್ತು ಬಿಡಿಯದು. ಮದ್ಮೆ ಮಲ್ತು ಬಿಡ್ದ ಪುಂಡೆ ಒಂಜಿ ದಿನ ಈ ಬೇಬಿ ಬೇಬಿನ ಪತ್ತೊಂದು ಮೊಟ್ಟಿಕಲ್ಲ ಜಪ್ಪಣಕ ಬುಡುಮ ಬುರಿಯಲ್ಲಿ ಡಾಕ್ಟರ್ ನಾಡೆಲ್ಲ ತಂಪೋಯರು. ಡಾಕ್ಟರ್ ಬಂಡೇರಿಗೆ ಬಿಮ್ಮ ಪೊಲ್ಲೋಡು ಐಕೆ ಕಂಡನಿ ಮಾಡ್ಪುಣಿಗೆ ರಡ್ಡೆನ್ಲ ಸೇರ್ಸಾದ ಬೊಳ್ಳುಲಿ ಆತು ಬಗಲ್ ಬಾಲ ಆಲ ಮುಡು ಮನಸ್ಸುಡು ಮೂಡ್ನ ಪ್ರೀತಿ ಮನಸ್ಸುಡು ಸೈತ ಒಂದುಂಡು ಐಕೆ ಕೊರೆಪುಣದ ಐರು ಇತ ಬತ್ತೇರಾಕ್ಲು ನಾಲ್ ಲಿಂಬೆ ದಬಳಿಲ್ಲ ಅರ್ಧ ಕಿಲ ಸಕ್ಕರೆ ಎಲ್ಲ ಕೊಣದಿಲೆ ಯಾನ ಕರೆಕ್ಟ್ ವ್ಯವಸ್ಥೆ ಮಲ್ಪು. ನಮ್ಮ ಅಕ್ಲು ಬತ್ತಿ ಬೆಟ್ಟಿಗೆ ಸರ್ಬತ್ತು ಕೊರ್ನಗಂಡೆ ಲಡಾಯಿ ಶುರು ಮಲ್ಪುಕ ಬೊಕ ಓಡೆ ಉಂತು ಬೇರೆ ಅಕ್ಲು ಒಣಸ್ಸಿಗೆ. ಸರಿ ಒಂಜಿನ ತಾರೀಕು ಬಿನ್ನೆರು ಪೂರ ಬತ್ತು 16 ಜನ ಅಕ್ಲು ದುಮ್ಮನಾನಿ ಕತ್ತಲೆಗೆ ಕರ ಕಣೆ ಆಡ್ದೀರು. ಫಸ್ಟ್ the ಬಸ್ಸಿಗೆ ಬತ್ತೀರು ಬತ್ತದು ಸರ್ಬತ್ತು ಕೊರಪುಣ ವಿಷಯ ಲಡಾಯಿ ಶುರು ಲಡಾಯಿ ಶುರು ಜೋರು ಜೋರ ಜೋರು ಜೋರ ಪುಣೆ ಕಂಡನಿ ದೆತ್ತನಿ ಬಡದಿನ ಕೆಪ್ತಂಡೆ ಗುಂಜಿ ಛಾಟ ಅಲ್ಲದಿ ಬೋಡೆದಿ ಸೀದಾ ಉಳಾಯಿ ಪೋಯಿನಿ ಚಪಾತಿ ಲಟುನ ಲಟನಿಗೆ ಕೊಣದು ನಡುವು ನೆತ್ತಿ ಕೊಂಜಿ ಠಾಯ್ ಇತ್ತ ಬಿನ್ನೆರೆಗಾಂಡು ನಾನಾ ಸೇಮ ಇದ್ದ ಮನೆ ದಕ್ಕೊಂಡು ಬೇರೆ ಮೆಕ್ಕಲು ಐತೆ ಒರಿನಪ್ಪ ಪೂರ ಇತ್ತೆಲ್ಲ ಕೆಲವು ಸೌಂಟುಲುಳ್ಳದಲ್ಲ ತಲ್ವಾರ್ದ ಲೆಕ್ಕ ಉಂಟು ಒಂಜೊಂಜಿ ತುಂಡು ಪೋಪುಂಡು ಎಂಕಲ್ಲ ಮುಲ್ತು ಪೋಯಿ వంಡೇರು ಸೀದಾ ಪೋಯಿ ನಾನು ಐತೆ ಸಮಾಧಾನ ಅಲ್ಪಡತ್ತ ಬಡಿದ್ದೀನಿ ಬಡಿದಿ ಅಟ್ಟಿಲ್ದ ಕೊಣದವಳ ಇಲ್ಲ ಕಂಡನಿ ಬೀದ ಹಿಡಿದು ಲೆಪ್ಪುನೆಗೆ ಎಷ್ಟೊಂದು ಕಾಲದಿಂದ ಹಂಬಲಿಸಿದೆ ನೀ ಬಂದು ಸೇರಿ ನನ್ನ ಮುದಗೊಳಿಸಿದೆ ಜೀವನದ ನೂರು ಕನಸು ನನಸಾಗಿದೆ ಮುನಿಸೇತಕ್ಕೆ ಈ ಬಗೆ ಮೂಡಿದೆ. ಬೊಡೆದಿ ಉಳೈ ರಡ್ಡು ಮುಂಚಿನ ಪತೊಂದು ಮೆಣಸು ತರುವೆ ನಿನ್ನ ಎರಡು ಕಣ್ಣಿಗೂ ಪುರುಂಚುವೇನ ಪದ್ಯ ಶುರು ಅಂದ ಸನ್ನಿಮಿದ್ಯಾರೇ ಪೋಯಿರಂದು ಶೀಲು ಅಕ್ಲಿ ಪೋಯಿರಂದು ತುಕ ಇಡಬಲ್ಲ ಶೀಲು ಒಂದು ಏನ ಆಕನತ್ತ ಶೀಲು ಬೈದು ನಮ್ಮಳು ಶೀಲು ಒಲ್ತಿಡ್ದು ನಮ್ಮ ನಾಟಕ ಮಲ್ತನತ್ತ ಯಾನ ಪೊಕ್ಕಡೆತ್ತ ಬೊಬ್ಬೆ ಬಡ್ದು ಉಳ್ಳಾಯಿ ಬಲ್ತೀನಿ ಯಾನ್ ಲಟಾನಿಗೆ ತಾಗಗ ಬಣ್ಣಗಿರಿ ಬಡ್ಕಲ್ಲ ಅಕ್ಕಂದ ನಿಜವಾದಲ ಇದಕ್ಕೆ ಬೇನೆ ಆತಂಡ ಅತ್ತು ಶೀಲು ಪಣ್ಣು ನಿಜವಾದಲ ನಿಕ್ಕ ಬೇಲೆ ಆತಂಡ ಬುಡದಿಗೆ ಎಣ್ಣೆ ಕಂಡನೆಡ ನಿಜವಾದಲ ಇದಕ್ಕೆ ಬೇನೆ ಆತಂಡ ಆತನಾಗ ಕಿಟಿಕಿಟೆ ಪಣ್ಪುಣಗೆ ಉಂಡಿಗೆ ಎಂಕ್ಲು ನಿಜವಾದಲ ಪೋತು ಜಮುಳ್ಳೆ ಉಳ್ಳ 12 ಜನ ನಾಲ್ ನಾಲ್ ಕಿಟಿಕಿಟೆ ನಿಲ್ಕೊಂದುಲ್ಲೇರು ಐಕು ಪಣ್ಪುಣ ಇಲ್ಲಡ ಬಿನ್ನೆರು ಬರಡು. ಇನಿ ಶಾಲೆ ಮುಗಿದ ಮನದನಿ ಕೋರ್ಸು, ಶಾಲೆ ಮುಗಿದ ಮನದನಿ ಶಿಬಿರ ಒಂತೆ ಅಜ್ಜಿಲ್ ಅವು ಪ್ರಕೃತಿ ಒಂತೆ ಜೋಕ್ಲಿಗೆ ಬಾಲ್ಯ ಜೀವನಡು ಹೊರಬರ್ಪಣೆ ಒಂತೆ ಐನ ಅನುಭವಿಸಾರ ಬುಡ್ಲೇನ್ ಐಕವೇ ನಂಗೆ ಭೂಮಿ ಪುಣಗ ಪೂರ ಸಂಬಂಧಗಳು ಒಂದು ಶುರು ಆಪಣೆ ಒಂಜೊಂಜಿ ಚಿಕ್ಕಪ್ಪ ದೊಡ್ಡಪ್ಪ ಮಾಮಿ ಮರ್ಮಲು ಅವು ಒಂದು ಪೂರ ಶುರು ಆಪಣೆ. ಐದು ಪಕ್ಕ ಒಂಜಿ ದಿನ ಮಿತ್ತು ಪೋಯರಂಡು ನಮ್ಮ ಮಗಳು ಬರುವಳು ಮನೆಯವರೆಗೆ, ಬಂಧುಗಳು ಬರುವರು ಬೀದಿವರೆಗೆ, ಮಗನು ಬರುವನು ಮಸಣದವರೆಗೆ, ಕಡೆಗೆ ನೀನು ಒಂಟಿ ಚಿತೆಗೆ. ಮಿತ್ತು ನಮ್ಮ ಪೋಯರಂಡು ಒಂಜಿ ದಿನ ಮಾತಿರಲ್ಲ. ಆತನಕ ದೇವರವಳು ನಿಕ್ ನಿನ್ನ ಆಧಾರ್ ಕಾರ್ಡ್ ಕೊರು, OTP ಬಂಡ್ಲ, ವಾ ಜಾತಿದಾಯೆ ವಾ ಧರ್ಮದಾಯೆ ಏತು ಕಲ್ತದ ಒಂಜಿಲಗೇನು ಜೇರು. ಆಪಗ ದೇವರಿಗೆ ಚಿತ್ರಗುಪ್ತರ್ನ ರಿಪೋರ್ಟ್ಗೆ ಚಿತ್ರಗುಪ್ತ ಶಬ್ದ ಅಂತಿರ್ಗಾಲೆ ಗುಪ್ತ ಚಿತ್ರ ನಮ್ಮ ಮಲ್ತನ ಎಡ್ಡೆಲ ಹಾಲ್ಲ ಪೂರೆನ್ಲ ಚಿತ್ರಣ ಮಲ್ತದು ಅವಳು ರಿಪೋರ್ಟ್ ಕೊರ್ನಾಗ ಸೀದಾ ವಾಪಸ್ ಬತ್ತದೊಂಜಿ ಇನ್ಫ್ಲುಯೆನ್ಸ್ ಲೆಟರ್ ಬತ್ತೊಂದು ಬೋಯರ್ ಆಪುಜಿ. ಆತನಗ ದೇವರ ಪನೋಡು ಭಾರತದಂಚಿನ ಪುಣ್ಯ ಭೂಮಿಡು ತುಳುನಾಡದಂಚಿನ ಎಡ್ಡೆ ಊರುಡು ಸಿಂಹ ಮೂಲೆ ಪಣ್ಪುಣಂಚಿನ ಒಂಜಿ ಬೊಲ್ಪು ಕೊರ್ಪುಣ ಬೊಲ್ನಾಡದಂಚಿನ ಊರುಡು ನಿಕ್ಕೊಂಜಿ ಜನ್ಮ ಕೊರ್ದಿತ್ತೆ ಮಗ ಭಗವತಿನ ಕ್ಷೇತ್ರ ಅವು ಎಡ್ಡೆ ಬೇಲೆ ಮಲ್ತು ಬತ್ತ. ಬಾಲ್ಯಡು ಅಪ್ಪ ಅಮ್ಮ ಎಡ್ಡೆ ರೀತಿಡು ಸಹಕಾರ ಕೊರಿಯ ಜವನಾಟಿಕೆಡು ಬುಕ್ಕಿಗೆ ಬೇಸ್ ಮಲ್ಪಣವ ಬದಲಿಗೆ ಫೇಸ್ಬುಕ್ ಪೋಯ್ಜ ಅಪ್ಪ ಅಮ್ಮನ ಲೋಡ್ ಡೌನ್ ಮಲ್ಪಣ ಬದಲಿಗೆ ಡೌನ್ಲೋಡ್ ಜಾಸ್ತಿ ಮಲ್ತಜ ಸೆಟಪ್ ಆಪಣ ಪ್ರಾಡ್ ಅಪ್ಸೆಟ್ ಮಲ್ತಜ ಪ್ರೀತಿ ಪ್ರೇಮ ಬಂಡದ ಪೋದು ಜಲ ಲಗಡಿ ಪೋಯ್ಜ ಮದ್ಮೆ ನಡ್ದಕ್ಕ ಅಪ್ಪ ಅಮ್ಮನ್ಲ ಪೊರ್ಲುಡೆ ತೂವಂಡ ಖಾಲಿ ಮದ್ಮೆ ನಡ್ದಕ್ಕ ಬೊಡೆ ದಿನ ಬಿರಾಡ್ದು ಫ್ಲಾಟ್ಗೆ ಪೋದು ಕುಲ್ಲುಜ ಅಪ್ಪ ಅಮ್ಮನ ಎಡ್ಡೆಡ ತೂವಂಡ ಮಾಮಿ ಮರ್ಮರ್ಲ ಎಡ್ಡೆಲ್ಲ ತೂವಂಡ ನಿಕ್ ನಣತ ಜನ್ಮ ಉಂಡುಂದಾಂಡ ಐಡ್ದಲ ಎಡ್ಡ ಇಲ್ಲಲ್ಲ ಯಾನ ಜನ್ಮ ಕೊರಪೆ ಪಂಡದು ಪನೋಡತ್ತಂದೆ ಲಗಡಿದೆತ್ತ ಮಗ. ಎಲ್ಲೆ ಪುಣಗಣೆ ಅಪ್ಪ ಮಗ ಬೆದಂಬು ವಾತೀರಿಯ ಜವನಾಟಿಕೆಡು ಬೊಡ್ಚಾಂದನ ಬೇಲೆ ಮಲ್ತ ಡ್ರಗ್ಸ್ ಗಾಂಜಾ ಅವು ಪ್ರೀತಿ ಪ್ರೇಮ ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್ ಅಂದು ಪೋಯ ಪೂರ ಮೊಬೈಲ್ ದೊಳ ದೆಂಗಾದಿದ್ದು ಅಪ್ಪ ಅಮ್ಮಗ ದ್ರೋಹ ಮಲ್ತ ಮದ್ಮೆ ಪೆಟ್ಟಕ್ಕೆ ಬೊಡದಿನ ಪಿರವಡೆ ಪೋಯ ಜೀವಡಿ ಪುಣಗ ಅಪ್ಪ ಅಮ್ಮಗ ನಿಕ್ಕು ಒಂಜಿ ಮಾತ್ರೆ ಕೊಣದ ಕೊರ್ರೆ ಆತಿಜಿ ಸೈತ್ ನಡೆದ ಬಕ ಬೊಜ್ಜಗ್ ತೊಟ್ಟೆಡದಿಂಜಾದು ಮಾಲ್ಪುರಿ ಸಾಟು ಹೋಳಿಗೆ ಪೂರ ಕೊರಿ ಐನು ಪೂರ ಕೊಣದ ನಾಯಿಗೆ ವಾಡ್ದೀರಿ ಕಲ್ಪ ಬೆನಿಕ್ಕೆ ನಣತ ಜನ್ಮ ಉಂಡುಂದಾಂಡ ದರಿದ್ರ ಜಾಗೆಡೆ ನಿಕ್ಕ ಪುಟ್ಟಾದು ನಿಕ್ ಈ ನರಕ ಬತ್ತು ಸೈಯೋಡು ಪಣ್ಪುಣಂಚಿನ ಒಂಜಿ ಜಾಗೆಡ್ ನಂಗೆ ಜನನ ಕೊರ್ನೆಡ್ದು ಬಕ್ಕ ಯಾನು ವಾಜನ್ ಮಡು ಮಲ್ತನ ಪಾಪ ಅಂದು ಮಂಡೆ ಬೆಚ್ಚ ಮಲ್ಪು ನೆಡ್ದು ಈ ಬ್ರಹ್ಮ ಕಲಶಡು ನಂಗೆ ಗೊತ್ತಿಪ್ಪೊಡೈನ ಒಂಜಿ ಸತ್ಯ, ದೇವರ ಮನೆ ಇದು ಈ ಜಗವೆಲ್ಲ, ಬಾಡಿಗೆದಾರರು ನಾವುಗಳೆಲ್ಲ. ಆರೆ ಎಲ್ಲಂಜಿಗೆ ಬಾಡಿಗೆ ತಂದು ಬತದಾನ ಏನು ಕೊಟ್ಟು ಬಂದಿದ್ದಿ ಏನು ಬಿಟ್ಟು ಬಂದಿದ್ದಿ ಇಂದಿಗೆ ಎನ್ನಾಗ ನಮ್ಮಡ ಪಣ್ಯರ ಉತ್ತರ ಬೋಡುಂದಾಂಡ ಒಂಜಿ ಸಾಹಿತ್ಯ ಕನ್ನಡ ನಂಗೆ ಮಾತೆರೆಗಳ ಗೊತ್ತಿಪ್ಪಡು. ದೇವರ ಮನೆ ಇದು ಈ ಜಗವೆಲ್ಲ, ಬಾಡಿಗೆದಾರರು ನಾವುಗಳೆಲ್ಲ. ಒಂಜಿ ಭರ್ಜರಿ ಚಪ್ಪಾಲೆಡು ಪ್ರೋತ್ಸಾಹ ಕೊರ್ಲೆ ಬಂದುಲೆ. ದೇವರನ್ನ ಇಲ್ಲಡೆ ಬೈದ ಎಲ್ಲಂಜಿ ಆ ದೇವರನ್ನ ಕೈತಡೆ ಪೋನಾಗ ಆರೆಗೂ ಉತ್ತರ ಕೊರ್ಪು ಲೆಕ್ಕ ನಮ್ಮ ಜೀವನ ಇಪ್ಪಡು.